ಬಂದಳು ಮೆಲ್ಲಗೆ ಚಂದ್ರ ಎದೆಯಿಂದ.
ಕರೆಕ್ಟ್ ಆಗಿರ್ತದೆ. ನಂಗೆ ಕೇಳಿದ್ಮೇಲೆ
ಓ.
ಆಕ್ಚುಲಿ ವೈಭವ್ ಇದನ್ ಮಾಡ್ತಿದ್ದ ಹಿಂಗೆ.
ಬಿಟ್ಟಲ್ಲಿ.
ಆ, ಬಂದ ಬಂದಂಗೆ ಮತ್ತೆ ಸ್ಟಾರ್ಟ್.
ಅದೇ ನೀವು ಇದು.
ಇದನ್ನ ಇದು ಆಫ್ ಇದೆ. ಆಫ್ ಆಗುವಾಗ ನೋಡಿ ಈ ಸೌಂಡ್ ಬರ್ತದೆ. ಆ ತಿರ್ಗಾ ಮತ್ತೆ ಆನ್.
ಈಗ ನಾವು
ಬಂದಳು ಎದೆಯಿಂದ ಹಂಗೆ ಬರೋದು. ನೀವು ಇವಾಗ ಮಾಡ್ಬೋದು ಮತ್ತೆ ಇದೆ. ಅವು ಇದು ಕೇಳ ಅದು. ಹ್ಮ್.
ಮತ್ತೆ
ಫೋರ್ ಅಲ್ಲ ಅದು?
ಹಾ.
ಬಂದಳು ಮೆಲ್ಲಗೆ ಕಣ್ಣಿಂದ ಎದೆಯೊಳಗೆ ತುಂತುರು ಹನಿಯಲ್ಲಿ ಕೇಳುವ ಚಿಟಪಟ ಸದ್ದಂಗೆ, ಖಾಲಿಯಾದ ರಸ್ತೆಯಲ್ಲಿ ಕಾಣದ ರಸಗುಲ್ಲದ ಹಂಗೆ ಬಂದಳು ಮೆಲ್ಲಗೆ, ಕಣ್ಣಿಂದ ಎದೆಯೊಳಗೆ ತುಂತುರು ಹನಿಯಲ್ಲಿ ಕೇಳುವ ಚಿಟಪಟ ಸದ್ದಂಗೆ, ಬಂದಳು ಮೆಲ್ಲಗೆ ನಿಂದ ಎದೆಯೊಳಗೆ ತುಂತುರು ಹನಿಯಲ್ಲಿ ಕೇಳುವ ಚಿಟಪಟ ಸದ್ದಂಗೆ, ಖಾಲಿಯಾದ ರಸ್ತೆಯಲ್ಲಿ ಕಾಣದ ರಸಗುಲ್ಲದ ಹಂಗೆ ಬಂದಳು ಮೆಲ್ಲಗೆ. ಕಣ್ಣಿನಲ್ಲಿ ಬೋರೆ ನೋಟ, ಸೀರೆಯಲ್ಲಿ ನೆರಿಗೆಯಾಟ, ಶೃಂಗಾರದ ಮನೆಯಲ್ಲಿ ಸಮಯದ ಹುಡುಕಾಟ. ಕಣ್ಣಿನಲ್ಲಿ ಬೋರೆ ನೋಟ, ಸೀರೆಯಲ್ಲಿ ನೆರಿಗೆಯಾಟ, ಶೃಂಗಾರದ ಮನೆಯಲ್ಲಿ ಸಮಯದ ಹುಡುಕಾಟ. ಕಾಮನ ಬಿಲ್ಲ ಏಳು ಬಣ್ಣ ಭೂಮಿ ತುಂಬ ಮುಚ್ಚಿದ ಹಂಗೆ ಬಂದಳು ಮೆಲ್ಲಗೆ, ನಿಂದ ಎದೆಯೊಳಗೆ ತುಂತುರು ಹನಿಯಲ್ಲಿ ಕೇಳುವ ಚಿಟಪಟ ಸದ್ದಂಗೆ, ಖಾಲಿಯಾದ ರಸ್ತೆಯಲ್ಲಿ ಕಾಣದ ರಸಗುಲ್ಲದ ಹಂಗೆ ಬಂದಳು ಮೆಲ್ಲಗೆ ನಿಂದ ಎದೆಯೊಳಗೆ.
ಜೀಕುವೆನು ಜೀವನದ ಜೋಕಾಲಿ ಜೊತೆಯಲ್ಲಿ, ಜೀಕುವೆನು ಜೀವನದ ಜೋಕಾಲಿ ಜೊತೆಯಲ್ಲಿ, ನನ್ನ ಜೀವದ ಜ್ಯೋತಿ ನೀನಾಗು ಬದುಕಲ್ಲಿ. ಶೃಂಗಾರ ಸೀಮೆಯಿಂದ ಮಿಂದೆದ್ದು ಬಂದಂತೆ ಸಿದ್ಧಳಾಗು ಮದುವೆಗೆ ನೀನು ಮಧುವಣಗಿತ್ತಿ ಹಂಗೆ ಬಂದಳು ಮೆಲ್ಲಗೆ ಎದೆಯೊಳಗೆ, ಬಂದಳು ಮೆಲ್ಲಗೆ ಕಣ್ಣಿಂದ ಎದೆಯೊಳಗೆ ತುಂತುರು ಹನಿಯಲ್ಲಿ ಕೇಳುವ ಚಿಟಪಟ ಸದ್ದಂಗೆ, ಖಾಲಿಯಾದ ರಸ್ತೆಯಲ್ಲಿ ಕಾಣದ ರಸಗುಲ್ಲದ ಹಂಗೆ ಬಂದಳು ಮೆಲ್ಲಗೆ. ಮೊದಲ್ ಮಳೆಯ ಮೊದಲ್ ಹನಿಗೆ ಕಾತರಿಸಿ ಕಾಯುತ್ತಿರುವ ಮಾಗೀರ ಮಣ್ಣಂಗೆ, ಮೊದಲ್ ಮಳೆಯ ಮೊದಲ್ ಹನಿಗೆ ಕಾತರಿಸಿ ಕಾಯುತ್ತಿರೋ ಮಾಗೀರ ಮಣ್ಣಂಗೆ, ಬಾನಲ್ಲಿ ಮೂಡುವ ಮಿಂಚು ಹುಣ್ಣಿಮೆ ಚಂದ್ರನ ಅಂಚು ಸದಾ ಕಾಲ ಕಣ್ಣನು ಕಾಯುವ ರೆಪ್ಪೆಯ ಹಂಗೆ ಬಂದಳು ಮೆಲ್ಲಗೆ ಕಣ್ಣಿಂದ ಎದೆಯೊಳಗೆ ತುಂತುರು ಹನಿಯಲ್ಲಿ ಕೇಳುವ ಚಿಟಪಟ ಸದ್ದಂಗೆ, ಖಾಲಿಯಾದ ರಸ್ತೆಯಲ್ಲಿ ಕಾಣದ ರಸಗುಲ್ಲದ ಹಂಗೆ ಬಂದಳು ಮೆಲ್ಲಗೆ ಕಣ್ಣಿಂದ ಎದೆಯೊಳಗೆ ತುಂತುರು ಹನಿಯಲ್ಲಿ ಕೇಳುವ ಚಿಟಪಟ ಸದ್ದಂಗೆ ಬಂದಳು ಮೆಲ್ಲಗೆ, ಬಬ್ಬಬ್ಬ ಬಂದಳು ಮೆಲ್ಲಗೆ.